ಸರ್, ಆ ಯಪ್ಪ ಯಾಕೆ ಇಷ್ಟ ಅಂದರೆ, ಆ ಯಪ್ಪನ್ನ ಕೆಲವು ಕ್ಯಾರೆಕ್ಟರ್ಗಳು, ಆ ಯಪ್ಪ ಇರೋಂಥ ಸ್ಟ್ರೈಟ್ ಫಾರ್ವರ್ಡು, ಆ ಯಪ್ಪನ ಗುಣ, ಆ ಯಪ್ಪ ಮಾಡೋಂಥ ಅನ್ನದಾನ, ಒಳ್ಳೆ ಕೆಲಸ, ಆ ಯಪ್ಪ ಕೆಲವೊಂದನ್ನ ಗೌರವ, ಪ್ರತಿಯೊಬ್ಬರಿಗೂ ಒಂದು ಹುಡುಗ ಬಂದ್ರೂ ಕಾಲು ಮುಟ್ಸ್ಕೊಳ್ಳಲ್ಲ, ಅಷ್ಟು ಒಳ್ಳೆ ವ್ಯಕ್ತಿ. ಬಟ್ ಎಲ್ಲದಕ್ಕಿಂತ ನಾವೊಂದು ದೇವ್ರು ನೋಡಿದಾಗ ನಮ್ಗೆ ಎಷ್ಟು ಖುಷಿ ಆಗುತ್ತೋ, ನಮ್ಮ ಬಾಸನ್ನ ನೋಡಿದಾಗ್ಲೂ ಅಷ್ಟೇ ಖುಷಿ ಆಗುತ್ತೆ. ಅಂತ ದೇವ್ರ ಥರ ಎಲ್ಲಾರ್ಗು ಬಂದವ್ರಿಗೆ, ಅವ್ರು ಒಳ್ಳೆಯವರಾಗ್ಲಿ ಕೆಟ್ಟವರಾಗ್ಲಿ, ಯಾರೇ ಬಂದ್ರು ಕೂಡ ನಿನ್ಗೆ ಒಳ್ಳೇದಾಗ್ಲಿ ಅಂತಾನೆ ಹೇಳ್ತಾನೆ. ಅಂತ ಮನೋಭಾವ ಇರೋಂಥವ್ರು ನಮ್ಮ ಬಾಸ್ dboss. ಬಟ್ ಅವ್ರು ಮಾಡೋಂಥ ಒಳ್ಳೆಯ ದಾನ ಧರ್ಮ, ಅವ್ರಿಗೆ ಅದನ್ನೆಲ್ಲ ನೋಡಿ ನಾನು ಫ್ಯಾನ್ ಆದಂಥವ್ನು. ಪ್ರತಿಯೊಬ್ಬ ಬಡವ್ರ ಮಕ್ಕಳು ಇವತ್ತು ಎಷ್ಟೋ ಜನ ಇಂಡಸ್ಟ್ರಿಯಲ್ಲಿ ಮೇಲೆ ತಗೊಂಬಂದು ಬೆಳೆಸ್ತವ್ರೆ. ಬಟ್ ಅಂಥವ್ರಿಗೆ ಫ್ಯಾನ್ ಆಗೋದ್ರಲ್ಲಿ ಏನಿದೆ, ಬಟ್ ಅವ್ರಂದ್ರೆ ಪ್ರಾಣ. ನಾನು ಹೇಳ್ತಿಲ್ವಾ, ನಾನು ನನ್ನ ತೊಡೆಲಿ ಚರ್ಮ ಕಿತ್ತಿ ಚಪ್ಪಲಿ ಹಾಕಿ ಆ ಯಪ್ಪನ ಮಾಡಿಕೊಟ್ರು ಕಮ್ಮಿನೇ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಾನು ಇವಾಗಲೂ ಆ ಯಪ್ಪ ಬಂದು ನಿಂತ್ಕ, ದೇವ್ರು ಬಂದು ನಿಂತ್ಕೊಂಡಾಗ ಒಂದು ಕಡೆ ನಿಂತು ಕೇಳಿದಾಗ, ನಿನ್ನ ಆಯುಸ್ಸು ನೀನು darshan ಕೊಡ್ತೀಯ ಅಂದರೆ ನಾನು ಸಂಪೂರ್ಣವಾಗಿ ಕೊಡ್ತೀನಿ. ಅದು ಮಾತು ಕೇಳ್ತಲ್ಲ, ರಿಯಲ್ ಆಗಿ ಸತ್ತೋಗ್ಲೂ ಹೇಳ್ತಾ ಇದ್ದೀನಿ, ನಾನು ಕೊಟ್ಬಿಡ್ತೀನಿ. ಯಾಕೆ ಕೊಡ್ತೀನಿ ಅಂತ ಕೇಳಿ. ನಾನಿದ್ರೆ ನಾಲ್ಕು ಜನಕ್ಕೆ ಹೆಲ್ಪ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಆ ದೇವ್ರಿದ್ರೆ, dboss ಇದ್ರೆ ಇವತ್ತು ಲಕ್ಷಾಂತರ ಜನಕ್ಕೆ ಅನ್ನ ಹಾಕ್ತಾನೆ, ಲಕ್ಷಾಂತರ ಜನಕ್ಕೆ ಒಳ್ಳೇದು ಮಾಡಿದಾನೆ. ಆ ಯಪ್ಪನಿಂದ ಒಳ್ಳೆ ಕಾರ್ಯಗಳು ನಡೀತವೆ, ನಮ್ಮಂಥರಿಂದ ಏನಾಗಲ್ಲ. ಬಟ್ ಅದೊಂದು ಹ್ಮ್.
ಅದಕ್ಕೋಸ್ಕರ ಕೊಡ್ತೀರಾ ಸರ್?
ಹೌದು.
ಈ ನಿಮ್ಮ ದರ್ಶನಿಂತ ಅತಿ ಮುಖ್ಯವಾಗಿ ನಿಮ್ಗೆ ಜನ್ಮ ಕೊಟ್ಟು ಸಾಕಿ ಸಲಹಿಸಿ ಇವತ್ತು ಕೂತ್ಕೊಳ್ಳೋಕೆ ಮುಖ್ಯ ಕಾರಣ ಆಗಿರುವಂತ ನಿಜವಾದ ದೇವ್ರು ನಿಮ್ ತಂದೆ ತಾಯಿ.
ಹ್ಮ್
ಅವ್ರ ಒಂದ್ ಪರ್ಮಿಷನ್ ಇಲ್ದೇನೆ, ಅವರ ಒಂದ್ ಇಲ್ದೆ ಇಲ್ದೇನೆ ನಿಮ್ ಚರ್ಮಕ್ಕೆ ಚಪ್ಪಲಿ ಕೊಡ್ತೀರಾ, ನೀವು ಐಸ್ನೆ ಕೊಟ್ಬಿಡ್ತೀರಾ, ಅದ್ ಯಾವ ಲೆಕ್ಕದಲ್ಲಿ ಹೇಳ್ತೀರಾ ಸರ್?
ಸರ್, ನಿಮ್ಗೆ ಸ್ಟ್ರೈಟಾಗಿ ಸ್ಟ್ರೈಟಾಗಿ ಹೇಳ್ತೀನಿ, ನನಗೆ ತಂದೆ ತಾಯಿ ಇದ್ರೂ ಇಲ್ದಂಗೆ ಬದುಕ್ತಾ ಇದ್ದೀನಿ.
ಅವ್ರು ಇದ್ದಾರ ಯಾಕೆ?
ಅದು ಪರ್ಸ್ನಲ್ ಬೇರೆ ಥರ ಇಶ್ಯೂ ಇದೆ.
ಹ್ಮ್
ಬಟ್ ನಾನು ಅವ್ರನ್ನ ಫಾಲ್ಸ್ ಅದೀನಿ. ಯಾಕೆಂದರೆ ಭೂಮಿ ಮೇಲೆ ಹುಟ್ತೀವಿ, ಭೂಮಿ ಮೇಲೆ ಬೆಳಿತೀವಿ, ಯಾವ್ದ್ಯಾವ್ದಕ್ಕೋ ನಾವು ಪ್ರಾಣ ತ್ಯಾಗ ಮಾಡ್ತೀವಿ. ಯಾವುದೋ ಒಂದು ಫ್ರಾಡ್ ಹುಡುಗಿ ಬಂದು ಮೋಸ ಮಾಡಿದ್ಲು ಅಂದಿದ ತಕ್ಷಣ ನನ್ನ ತಂದೆ ತಾಯಿನ ಕೇಳಿ ಪ್ರಾಣ ತ್ಯಾಗ ಮಾಡ್ತೀರಾ ನೀವು?
ಇಲ್ಲ.
ಮಾಡಲ್ವಲ್ಲ.
ಹ್ಮ್
ಯಾವುದೋ ಮತ್ತೊಂದು ಮತ್ತೊಂದಕ್ಕೆ ಹೋಗಿ ರೋಡಲ್ಲಿ ಹೋಗ್ತಾರೆ, ಆಕ್ಸಿಡೆಂಟ್ ಆಗಿಬಿಡುತ್ತೆ. ಬಟ್ ಈಗ ಆ ದೇವರು ಒಬ್ರು ನಾಲ್ಕು ಜನಕ್ಕೆ ಒಳ್ಳೇದು ಮಾಡ್ತಿದ್ದಾನೆ, ಆ ಯಪ್ಪನಿಂದ ಅನ್ನದಾನಗಳು ನಡೀತಿದೆ, ಆ ಯಪ್ಪನಿಂದ ಎಷ್ಟೋ ಜನ ಲಕ್ಷಾಂತರ ಜನ ಬದುಕ್ತಿದಾರಂದ್ರೆ ಅಂತ ಪುಣ್ಯ ಕೆಲ್ಸಕ್ಕೆ ಪ್ರಾಣ ಕೊಡಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತೀರಾ?
ಸರ್ darshan
ನಾನಿದ್ದು ನಾನಿದ್ದು ನನ್ನ ತಂದೆ ತಾಯಿನ ನೋಡ್ಕೊಳ್ಳೋದಕ್ಕಿಂತ ನನ್ನಂತ ಅನಾಥ ಮಕ್ಕಳಿಗೆ ಎಷ್ಟೋ ಜನಕ್ಕೆ ಅನ್ನ ಹಾಕ್ತಿದಾರಲ್ಲ, ನಾನಿದ್ದು ಅನ್ನ ಹಾಕಕ್ಕಾಗಲ್ಲ, ಆ ಯಪ್ಪ ಅನ್ನ ಹಾಕ್ತಾರೆ. ಆ ಯಪ್ಪನ ಪ್ರಾ ನಾನು ಪ್ರಾಣ ತ್ಯಾಗ ಮಾಡ್ದೆ, ನನ್ನ ಆಯುಸ್ ಆ ಯಪ್ಪನ್ ಕೊಟ್ರೆ ಆ ಯಪ್ಪ ಎಷ್ಟೋ ಪುಣ್ಯಕಾರ ಕೆಲಸ ಮಾಡ್ತಾನೆ, ನನ್ನ ಕೈಲಾಗುತ್ತಾ?
ಅಲ್ಲ ಸರ್, ನೀವು ಪ್ರಯತ್ನ ಬಿಟ್ರೆ darshan ತರ ಆಗ್ಬೋದಲ್ಲ, ನಿಮ್ಮನ್ನ ಎತ್ತು ಹೊತ್ತು ಸಾಕಿ ಸಲುತ್ತಿರುವಂತ ತಂದೆ ತಾಯಿ
ಬೇಡ ಸರ್, ಅವ್ರ ಅವ್ರ ಅವ್ರಿಗೆ ನನ್ನನ್ನು ಹೋಲಿಸ್ಬೇಡಿ. ಯಾಕೆಂದ್ರೆ ನಾನು ಅವ್ರ ನೆರಳಲ್ಲಿ ಬದುಕಂತ ವ್ಯಕ್ತಿ ಅಷ್ಟೇ, ಅವ್ರ ಥರ ಆಗಂತ ವ್ಯಕ್ತಿ ಅಲ್ಲ.
ಅಲ್ಲ, ಅವ್ರ ತರ ನೀವು ಆಗ್ಬೋದಲ್ಲ. ಹ್ಮ್ ಅಲ್ಲ, ನಿಮ್ darshan ಹೇಳ್ತಾರೆ ನಂತರ ನೀವು ಆಗ್ಬೇಕು, ಮುಂದ್ ಬರ್ಬೇಕು ಅಂತ ಹೇಳ್ತಾರೆ.
ಹ್ಮ್
ಅದು ನೀವು ಅಭಿಮಾನ ಅಭಿಮಾನ ಅಂತ ಹಿಂಗ್ ಇತ್ಕೊಂಡು ನಾವ್ ಯಾರೋ ಕೇಳಿದೀವಿ ಪಾಪ ಅಂಗವಿಕಲರೊಬ್ರು ಅವರು ಎಲ್ಲರೂ ಕೂಡ ಎಷ್ಟೋ ಅಂಗವಿಕಲರು ಭಿಕ್ಷೆ ಬೇಡ ಬದುಕ್ತಾರೆ, ಅವರು ಸ್ವಾಭಿಮಾನಿ.
ಹ್ಮ್ ಹ್ಮ್
ಅವ್ರ ಸ್ವಾಭಿಮಾನವನ್ನ ಗುರುತಿಸಿ ನರ್ಸ ದರ್ಶನ್ದ ಒಂದು ಗುಣ ಅದು ಮೆಚ್ಚಬೇಕಾದ್ದೇನು ಅಂದ್ರೆ, ಅಲ್ಲಿ ನೋಡಿ ಇಂಥದ್ದೊಂದು ಅಂಗಡಿ ಇದೆ ಅಂತ ಹೇಳಿದ್ಮೇಲೆ ಆ ಅಪ್ಪನ ಬದುಕಲ್ಲಿ ಒಂದು ಸಂಚಲನೆ ಮೂಡ್ಬಿಡ್ತು.
ಹ್ಮ್ ಹೌದು ಹೌದು.
ಆದ್ರೆ ಮೂಡಿದ್ಮೇಲೆ ಅವ್ರು ಬದುಕ್ತಾ ಇದ್ದಾರೆ, ಅವ್ರ ಅಭಿಮಾನ ಇಟ್ಕೋಬೇಕಾದ್ದು ಓಕೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅವ್ರ ಹುಟ್ಟಹಬ್ಬದ ಪ್ರಯುಕ್ತವಾಗಿ ಆ ವ್ಯಕ್ತಿ ಒಂದ್ ಎಪ್ಪತ್ ಕೆಜಿ, ಒಂದು ನೂರ್ ಕೆಜಿ, ಒಂದ್ ಇನ್ನೂರ್ ಕೆಜಿ ರೈಸ್ ಮಾಡಿ ಅನ್ನದಾನ ಮಾಡ್ತಾರೆ ಅಂದ್ರೆ ಅದಕ್ಕೊಂದು ಅರ್ಥ ಇದೆ, ಅವರಿಂದ ನನ್ ಬದುಕು ಇದಾಯ್ತು ಅಂತ.
ಹ್ಮ್ ಹ್ಮ್
ಆದ್ರೆ ನೀವ್ ಹೇಳ್ತೀರಿ ನಿಮ್ ತಂದೆ ತಾಯಿನೂ ಮೀರಿ ನಾನು ಅವ್ರಿಗೆ ತ್ಯಾಗ ಮಾಡ್ತೀನಿ ಅಂತ ಹೇಳಿದ್ರೆ ಅದ darshan ಹೇಳ್ತಾರೆ ನೀವು ನಂತರ ಆಗಿ ಅಂತಾರೆ, ನೀವು ಟ್ರೈ ಮಾಡಿ, ನೀವು ದೊಡ್ಡವರಾಗಿ.
ಅದನ್ನೇ. ಹ್ಮ್ ಸರ್ ಬೇಡ, ಆ ಆ ಯಪ್ಪನ್ ಥರ ಏಟನ್ನ ತಡೆದು ನಿಲ್ಲಂತ ಶಕ್ತಿ ನಮಗಿಲ್ಲ.
ಹ್ಮ್
ಆ ಯಪ್ಪನ್ ಚಿಕ್ಕ ವಯಸ್ಸಿಂದ ಲೈಟ್ ಬಾಯಿಂದ ಹಿಡಿದು ಇವತ್ತುವರೆಗೂ ಒಂದು ಪ್ರತಿಯೊಂದು ಆರ್ಟಿಸ್ಟ್ ಇಲ್ಲಿವರೆಗೂ ಬಂದು ನಿಂತಿದ್ದಾನಂದ್ರೆ ಆ ಯಪ್ಪ ಗ್ರೇಟ್. ಆ ಥರ ಯಾರು ಏಟ್ ಸಹಿಸ್ಕೊಳ್ಳಲ್ಲ ಸರ್, ನಮ್ಮ ಕೈಲಿ ಸಾಧ್ಯನೇ ಇಲ್ಲ.
ಓಕೆ.
ಆ ಆ ಯಪ್ಪ ಯಾಕೆಂದ್ರೆ ಅಷ್ಟೊಂದು ಏಟು ಪೆಟ್ಟು ತಿಂದು ಇಲ್ಲಿವರೆಗೂ ನಿಂತು ಸಾಮ್ರಾಜ್ಯ ಕಟ್ಬಿಟ್ಟಿದ್ದಾನೆ.
ಅಂದ್ರೆ ನಿಮ್ಮ ಅವರ ನಡೆದು ಬಂದಂತ ಆದಿ ಆದರ್ಶಗಳು ನಿಮ್ಗೆ ತುಂಬಾ ಇನ್ಸ್ಪೈರ್ ಆಗಿದೆ, ಅದಕ್ಕೋಸ್ಕರ ಅವರ ಅಭಿಮಾನವಾಗಿದ್ದೀರಾ ನೀವು.
ಹೌದು ಸರ್. ಅಭಿಮಾನಿ ಅನ್ನೋದಕ್ಕಿಂತ ನನ್ನ ದೇವರು ಅಂತ ಹೇಳ್ತೀನಿ ನಾನು ಅವ್ರನ್ನ. ನನ್ನ ಎರಡನೇ ದೇವರು. ನೀವು ಹೇಳಿದ್ರೆ ತಂದೆ ತಾಯಿ ಅಂತ, ಬಟ್ ನಾನು ಹುಟ್ಸಿದ್ದಾರೆ, ಬಟ್ ಬೆಳೆಸಿಲ್ಲ ಸಾಕಿಲ್ಲ, ಅದಕ್ಕೆ ನಾನು ತಂದೆ ತಾಯಿ ದೇವರು ಅಂತ ಹೇಳ್ತೀನಿ. ಬಟ್ ಎರಡನೇ ದೇವರು ಅಂತ ಬಂದಾಗ ಇವರು ಯಾಕೆ ಅಂತ ಕೇಳಿ, ಈಗ ನಾವು ಏನಾದರೂ ಒಬ್ಬ ಒಳ್ಳೆಯ ಕೆಲಸ ಮಾಡ್ತಿದ್ದಾನಂದ್ರೆ ನಾವು ಯಾರು ಸಪೋರ್ಟ್ ಮಾಡಲ್ಲ. ನೋಡಿ, ಎಷ್ಟೋ ರಾಜಕಾರಣಿಗಳು ನಮ್ಮದೇ ಏನೇನೋ ತಿಂತಾರೆ, ಹೆಂಗೆಂಗೋ ಇರ್ತಾರೆ. ತಾನು ಸ್ವಂತ ದುಡ್ದು ದುಡ್ಡಲ್ಲಿ ದಾನ ಮಾಡಬೇಕು ಅಂತ ಆ ಗುಣ ಯಾರಿಗೂ ಇಲ್ಲ ಸ್ವಾಮಿ. ಅದು ಈ ಕಾಲದಲ್ಲಿ ಯಾರಿಗೂ ಇಲ್ಲ. ಈ ಕಾಲದಲ್ಲಿ ತಾನು ದುಡ್ದಂತ ದುಡ್ದು ದುಡ್ಡಲ್ಲೇ ಒಂದು ವರ್ಷಕ್ಕೆ ಐದಿಂದ ಆರು ಕೋಟಿ ದಾನ ಮಾಡ್ತಾನೆ.
ಅದು ಅದು ಒಪ್ಕೋಬೇಕಾದ, ಯಾಕಂದ್ರೆ darshan ಅವ್ರು ಮಾಡ್ತಿರುವಂತ ಕೆಲಸಗಳಿದೆಯಲ್ಲ ಅದು.
ಹಾ, ಅಂಥದ್ದು ಬಂದಾಗ ಈಗ ನಾನು ನಿಮಗೆ ಹೇಳಕ್ ಹೊರಟಿರೋ ವಿಷಯ ಏನಂದ್ರೆ, ನೀವು ತಂದೆ ತಾಯಿಕಿನ ಮೀರಿ ಯಾಕೆ ಪ್ರಾಣ ಕೊಡ್ತೀರಿ ಅಂತ ಹೇಳಿದ್ರೆ ನೀವು. ನನ್ನಂಥ ಅನಾಥರಿದ್ದಾರೆ ಸ್ವಾಮಿ, ಎಷ್ಟೋ ಅನಾಥಾಶ್ರಮಗಳಲ್ಲಿ ಊಟ ಇಲ್ಲದೆ ಬಟ್ಟೆ ಇಲ್ಲದೆ ಕಷ್ಟಪಡ್ತಾ ಇದ್ದಾರೆ. ನಾನಿದ್ದು ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ಆ ಯಪ್ಪ ಇದ್ರೆ ಅಷ್ಟೋ ಜನ ಅನಾಥರಿಗೆ ಹೊಟ್ಟೆ ತುಂಬುತ್ತಲ್ವಾ ಅಲ್ವಾ? ಆ ಗುಣಕ್ಕೆ ನಾನು ಫ್ಯಾನ್ ಆದಂತ. ಅದನ್ನ ನಾನು ರಿಯಲ್ ಆಗಿ ಸೋಕಿಗೆ ಹೇಳ್ತಿಲ್ಲ, ಸ್ಟ್ರೈಟ್ ಆಗಿ ಹೇಳ್ತೀನಿ. ಇಂದಲ್ಲ ಈಗಲ್ಲ ಯಾವಾಗಾದ್ರೂ ಸರಿನೇ, ಆ ಯಪ್ಪ ಅಂತ ಅಂದಾಗ ನಾನು ಪ್ರಾಣ ತ್ಯಾಗ ಮಾಡೋಕ್ಕೂ ಸರಿನೇ ಆ ಯಪ್ಪನ್ಗೆ.
ಅಲ್ಲ, ಕೆಲವ್ರು ಈ ತರ ಎಲ್ಲ ಮಾತಾಡ್ತಿರಲ್ಲ, ಇಂಥವೆಲ್ಲ darshan ವಿಡಿಯೋ ತಲುಪಿ ನಿಮ್ಮನ್ನ ಭೇಟಿ ಮಾಡ್ಲಿ, ನಿಮ್ ಜೊತೆಗೆ ಮಾತಾಡ್ಲಿ ಅನ್ನೋದಕ್ಕೋಸ್ಕರ ಏನಾದ್ರು ಈ ತರ ಮಾತಾಡ್ತೀರಾ?
ಸರ್ ಕೆಲವೊಬ್ರು ಹೆಂಗ ಗೊತ್ತಿಲ್ಲ, ನಾನು ಮನಸ್ಫೂರ್ತಿಯಾಗಿ ಹೇಳ್ತಿದ್ದೀನಿ, ಆ ಯಪ್ಪ ಎಲ್ಲಿದ್ರು ಚೆನ್ನಾಗಿರ್ಲಿ ಅಂತೀನಿ. ಯಾಕೆಂದರೆ ಖುಷಿಯಾಗಿರಲಿ, ಅವ್ರ ಅವ್ರಿಗೆ ಚೆನ್ನಾಗಿರಲಿ. ಬಟ್ ಸೋಕಿ ವೀಡಿಯೋ ಮಾಡೋರು ನಾವಲ್ಲ ಸರ್. ಯಾಕೆಂದರೆ ಮನಸ್ಫೂರ್ತಿಯಾಗಿ ಮನಸ್ಸಿಂದ ಬಂದಂಥ ಭಾವನೆಗಳು ಎಲ್ಲರೂ. ನಾನು ನಿಮಗೆ ಇವತ್ತು ಹೇಳ್ತಿದ್ದೀನಿ ಒಂದು ಸತ್ಯ, ನಾನು darshan ಅಭಿಮಾನಿ ಅಂತ ಗೊತ್ತಾಗಿದ್ದೆ ಯಾವಾಗ ಗೊತ್ತಾ?
ಅವರು ಕೆಲವೊಂದು ಪ್ರಕರಣ ನಡೆದು ಜೈಲಲ್ಲಿದ್ದಾಗ ನಾನು ಅಭಿಮಾನಿ ಅಂತ ಹೇಳ್ಕೊಂಡಿದ್ದೀನಿ.
ಹ್ಮ್
ಎಲ್ಲ ಅಭಿಮಾನಿಗಳು, ನಾನು ಎಲ್ಲ ಅಂತ ಹೇಳಲ್ಲ, ಬೇರೆ ಬೇರೆ ಅಂಥ ಟೈಮಲ್ಲಿ ನಾನು ರಿಯಲ್ ಅಭಿಮಾನಿ, ನಾನು ಅವ್ರ ಅಪ್ಪಟ ಅಭಿಮಾನಿ ಅಂತ ಅವತ್ತು ಬಂದು ನಾನು ಹೇಳ್ಕೊಂಡಿರೋಂಥ ಉದಾಹರಣೆ. ಅದಕ್ಕೆ ಹಿಂದೆ ವಿಡಿಯೋಗಳು ನೋಡಿ ನಾನು ಎಲ್ಲೂ ಹೇಳಿಲ್ಲ.
ಈಗ ನೀವ್ ಹೇಳಿದ್ರಿ ಖಂಡಿತವಾಗಿ ಅವ್ರು ದಾನ ಧರ್ಮ ಮಾಡ್ತಾರೆ, ಅದನ್ನ ಒಪ್ಕೋಬೇಕು. ಯಾಕೆ ಅಂತಂದ್ರೆ ಇವತ್ತು ಒಬ್ಬ darshan ಅಥವಾ ಇನ್ನೊಬ್ಬ ನಟ ನಿರ್ದೇಶಕ ಯಾರೋ ಆಗಿದ್ದಾರೆ ಅಂತಂದ್ರೆ ನಿಮ್ಮಂತ ಸಾಮಾನ್ಯ ಜನಗಳು ನೂರು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟು ಟಿಕೆಟ್ ತಗೊಂಡು ಪಿಕ್ಚರ್ ನೋಡಿದ್ಕೆ ಆಗಿರೋದು.
ಹ್ಮ್. ಹ್ಮ್.
ಅದನ್ನ ಮತ್ತೆ ವಾಪಸ್ ಕೊಡೋ ಮನ್ಸಿದೆಯಲ್ಲ, ಅವನ್ನ ನಿಜವಾದ ಮನುಷ್ಯ ಅಂತಾರೆ.
ಹ್ಮ್. ಹೌದು.
ಅವ್ನ ನಟ ಗಿಟ ಅದು ಸೆಕೆಂಡ್ರಿ.
ಹ್ಮ್.
ಆದ್ರೆ ಆ ತರದ್ದು ಕೆಲವ್ರು ಮಾಡಿರ್ಬೋದು, ಆದ್ರೆ ಎಲ್ಲರೂ ಮಾಡಿಲ್ಲ.
ಹ್ಮ್.
ಅದಕ್ಕೋಸ್ಕರ darshan ಅವರ ಆ ಗುಣವನ್ನ ಮೆಚ್ಕೋಬೇಕಾದದ್ದೇ.
ಹ್ಮ್.
ಆ, ಹಂಗಾಗಿ ನೀವು ಅದನ್ನ ಈಗ ನಿಮ್ಗೆ ಅರ್ಥ ಆಗಿ ನೀವು ಅದನ್ನ ಇದ್ ಮಾಡ್ತಾ ಇದ್ದೀರಿ.
ಹೌದು.
ಆದ್ರೆ ಇಷ್ಟೊಂದು ಪ್ರೀತಿ ಮಾಡ್ತಿರಲ್ಲ, ಅವ್ರಿಗೆ ಉಸಿರು ಕಟ್ಟಂಗ ಆಗತ್ತಿಲ್ವಾ?
ಹ್ಮ್. ಯಾಕಾಗುತ್ತೆ ಸರ್?
ಅಲ್ಲ, ಅತಿಯಾದ ಪ್ರೀತಿ ಅವ್ರ ಹೊರಗಡೆ, ಈಗ ರಾಜ್ಕುಮಾರ್ ಅವ್ರೆ ಹೊರಗಡೆ ಬರ್ಬೇಕು ಅಂತಂದ್ರೆ ಎಲ್ಲ ಮುಚ್ಕೊಂಡೆಲ್ಲ ವಾಕಿಂಗ್ ಮಾಡ್ತೀರಂತೆ. ಅವ್ರು ಮನುಷ್ಯರೇ, ದೇವ್ರಲ್ಲ, ನೀವ್ ಅನ್ಕೊಂಡಿದ್ದೀರಿ.
ಹ್ಮ್.
ಆದ್ರೆ ಈಗ ಇಂಥವ್ರಿಗೆ ಅದು ಜಾಸ್ತಿ ಆಗೋದಿಲ್ಲ. ಈಗ ಮೊನ್ನೆ ನೀವು ಒಂದ್ ನೋಡಿದ್ರೆ ಹೆಂಗ ಗೊತ್ತಾ, ತಾಯಿ ಒಂದು ಹೆಣ್ಮಕ್ಳು ಅವ್ರ ಹತ್ರ ಹೋಗಿ ಕಾಲ್ ಮುಟ್ ನಮಸ್ಕಾರ ಮಾಡಕ್ ಹೋಗ್ತಿದ್ದಾರೆ.
ಅದೇ ಅದನ್ನೇ ತಿಳ್ಕೊಳ್ಳಿ. ಒಂದು ಹೆಣ್ಣಾದವಳು ತಾಯಿ ಅಂತ ಹೇಳ್ತಾರೆ. ಒಂದು ಹೆಣ್ಣಾದವಳು ಪಾಪ ಆ ಯಪ್ಪ ಎಲ್ಲಿದ್ಲೋ ಏನೋ ಗೊತ್ತಿಲ್ಲ, ಆ ಯಮ್ಮ ಬಂದು ಆ ಯಪ್ಪನ್ ಕಾಲ್ ಬೀಳಕ್ಕೆ ಹೋಗ್ತಿದ್ದಾಳಂದ್ರೆ ಆ ಯಪ್ಪನ್ ಗುಣ ಎಂತದ್ ನೋಡಿ. ಆ ಯಮ್ಮನ್ ಕಾಲ್ ಕೂಡ ಮುಟ್ಸ್ಕೊಳಲ್ಲ. ಆ ಯಮ್ಮನ್ ಗೋಳು ತಡಿಯಕ್ಕಾಗ್ದಾನೆ, ಮನಸ್ಸು ತಡಿಯಕ್ಕಾಗ್ದಾನೆ ಅಂತ ಸಿಚುವೇಶನ್ ಅಲ್ಲಿ ಇದ್ರು ಕೂಡ ವಾಪಸ್ ಬಂದು ನಿಂತು ಮಾತಾಡ್ತಾರಂದ್ರೆ ಅದು darshan ಸರ್, ಅದು dboss. ಅದೊಂದು ರೀಸನ್ಗೆ ಎಲ್ಲಾ ಜನ ಇಷ್ಟಪಡ್ತಾರೆ. ಅದು ಎಷ್ಟೋ ಜನ ಸ್ಟಾರ್ಗಳು ನೋಡಿರ್ಬೋದು, ಅಭಿಮಾನಿಗಳು ಸೆಲ್ಫಿ ತಗೊಂಡು ಡ್ರಪ್ ಅಂತ ಎಸಿತಾರೆ ಫೋನ್ಗಳನ್ನ. ಅಂಥದ್ರಲ್ಲಿ ಆ ಯಪ್ಪ ಇಳಿದು ಬಂದು ಮಾತಾಡಿಸ್ತಾನಂದ್ರೆ ಆ ಯಪ್ಪನ ಮುಗ್ಧತೆ, ಆ ಯಪ್ಪನ ಒಳ್ಳೆ ಗುಣ ಅಲ್ಲೇ ಅರ್ಥ ಮಾಡ್ಕೊಳ್ಳಿ ನೀವು. ಆ ಯಪ್ಪನಿಗೆ ಇರ್ಬೇಕಾದಂಥ ಮಾನವೀಯತೆ, ಅಭಿಮಾನಿಗೋಸ್ಕರ ಅಪ್ಪ ಏನೇನೋ ಹೊರಡಿದ್ದೇನೆ, ಬಟ್ ಅದು ನಮಗಲ್ಲ, ಬಟ್ ನಾವು ಅವ್ರಿಗೆ ಹೇಳ್ತೀವಿ. ಯಾಕೆಂದ್ರೆ ಒಂದು ಅಭಿಮಾನಿ ಆದಾಗ, ಒಬ್ಬ ನಮ್ಮ ಮೇಲೆ ಇದ್ದಾಗ ಆ ಯಪ್ಪ ಒಳ್ಳೆ ಒಳ್ಳೆಯದನ್ನು ಮಾಡ್ಕೋಬೇಕು. ಅವಾಗ ನಾವು ಹೆಮ್ಮೆಯಿಂದ ನಮ್ಮ ಬಾಸ್ ಅಂತ ಹೇಳ್ಕೊಂತಾರೆ. ಬಟ್ ಇವತ್ತು ನಮ್ಮ ಬಾಸ್ ನಾವಂತ ಹೆಮ್ಮೆಯಿಂದ ಯಾಕೆ ಹೇಳ್ಕೊಂತೀವಿ ಅಂದ್ರೆ, ಯಾವನಾದ್ರೂ ಬಂದು ನಮ್ಮನ್ನ ಕೇಳಿದಾಗ ನಮಗೆ ಕ್ವಶನ್ ಮಾಡೋಂಥ ಕೆಪಾಸಿಟಿ ತಂದು ಕೊಟ್ಟಿದ್ದಾರೆ ನಮ್ಮ ಬಾಸು. ನಿಮ್ಮ ಬಾಸ್ ಏನು ಮಾಡ್ತಾರಂದ್ರೆ ನಾನು ತಗೊಂಬಂದು ತೋರಿಸ್ತೀನಿ ಅಲ್ವಾ. ನಾನು <clears throat> ರೀಸೆಂಟಾಗಿ ಒಂದನ್ನು ಕೇಳಿದ್ದೀನಿ, ನೋಡಿದ್ದೀನಿ. ಒಬ್ಬ ಆಟೋ ಡ್ರೈವರ್ ಲವ್ ಮ್ಯಾರೇಜ್ ಆಗಿ, ಅವ್ನು ಡ್ರೈವರ್ ಅಲ್ಲ, ಒಬ್ಬ ಬಂದು ಕಷ್ಟ ಅಂತ ಬಂದಾಗ ಆ ಹುಡುಗನಿಗೆ ಆಟೋ ಕೊಡಿಸಿ ಜೀವನ ದಾರಿ ಮಾಡಿಕೊಡ್ತಾನೆ ನಮ್ಮ ಬಾಸು. ಅಂಥ ಮಾನವೀಯತೆ ಇರೋಂಥ ಒಂದು ವ್ಯಕ್ತಿ ಕಷ್ಟ ಅಂತ ಮನೆಗೆ ಬಂದಾಗ ದಾನ ಮಾಡೋಂಥ ಗುಣ ಎಲ್ಲರಿಗೂ ಇರಲ್ಲ.
ಎಲ್ಲೋ ಒಂದು ಜನಕ್ಕಿರುತ್ತೆ, ಅದು ನಮ್ಮ ಡಿ ಬಾಸ್ ಅಂತವ್ರಿಗೆ. ಅದಕ್ಕೆ ಹೇಳ್ತೀನಿ ನಾನು, ಆ ಯಪ್ಪನಿಗಿನ್ನ ಆಯುಸ್ ಜಾಸ್ತಿ ಕೊಡಬೇಕು ಅಂತ. ನೋಡಿ, ಆ ಹುಡುಗ ಇವತ್ತು ಲವ್ ಮ್ಯಾರೇಜ್ ಮದುವೆ ಆಗಿ ಆಟೋ ತಗೊಂಡು ಎಷ್ಟು ಚೆನ್ನಾಗಿದ್ದಾನೆ, ಯಾಕೆ ಚೆನ್ನಾಗಿದ್ದಾನೆ ಹೇಳಿ ನೋಡೋಣ. ಇವ್ರು ಮಾಡಿರೋಂಥ ಒಂದು ಒಳ್ಳೆ ಕೆಲಸಕ್ಕೆ, ಇವ್ರು ಮಾಡಿರ್ಲಿಲ್ಲ ಅಂದ್ರೆ ಪಾಪ ಅವ್ನು ಏನಾಗ್ತಿದ್ನೋ ಏನಿಲ್ವೋ. ಒಂದು ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಇವತ್ತು ಒಳ್ಳೇದಾಗಿ ಎಲ್ಲೋ ಮಾಡ್ತಿದ್ದಾನೆ. ಒಂದು ಈಗ ನೋಡಿ, ಅಂಗವಿಕಲ ಎಲ್ಲೋ ಪಾನಿಪುರಿ ಮಾಡ್ತಾ ಇದ್ದ, ನಮ್ಮ ಬಾಸ್ ಬಂದು ಒಳ್ಳೆ ಹೇಳಿದ್ದಕ್ಕೆ ನೋಡಿ ಒಬ್ಬ ಅಂಗವಿಕಲ ಎಷ್ಟು ಹುಡುಗನಿಗೆ ಒಳ್ಳೆ ಇದಿದೆ ಅಂತ. ಈ ಕಾಲದ ನೆಟ್ಗಿರೋರು ಭಿಕ್ಷೆ ಬೇಡ ತಿಂತಾರೆ, ಎಷ್ಟು ಇದೆ ನೋಡಿ ಆ ಯಪ್ಪನಿಗೆ ಅಂತೇಳಿ ಒಂದೇ ಒಂದು ಚಿಕ್ಕದಾಗಿ ಒಳ್ಳೆ ಹೇಳಿದ್ದಕ್ಕೆ ಅಲ್ಲಿ ಇವತ್ತು ಮುಗ್ಗೆ ಬಂದು ಇವತ್ತು ಎಷ್ಟೋ ಜನ ಬಂದು ನಿಂತ್ಕೊಂಡು ಊಟ ಮಾಡ್ತಾರೆ. ಆ ಯಪ್ಪನ ಹೊಟ್ಟೆ ತುಂಬಿತು, ಆ ಯಪ್ಪನ್ ಚೆನ್ನಾಗಾದ. ಆ ಆ ಹುಡುಗ ಏನ್ ಮಾಡ್ದೆ ಹೇಳಿ, ಅವ್ರ ಹೆಸರಲ್ಲಿ ಇನ್ನೊಬ್ರಿಗೆ ದಾನ ಮಾಡ್ದ. ಅದೇ ಮಾನವೀಯತೆ. ಅದನ್ನೇ ನಾನು ಹೇಳೋದು, darshan ಸರ್ ತತ್ವನ, ಅವ್ರು ನಡೆದಂಥ ದಾರಿನ, ಅವ್ರು ಹೋಗಂತ ಇದನ್ನ ಪಾಲಿಸ್ತೀನಿ ಅಂತ ಯಾಕೆ ಹೇಳ್ತೀನಿ, ಇದೇ ಕಾರಣಕ್ಕೆ. ಅವ್ರು ಏನಾದ್ರು ದಾನ ಮಾಡಿದ್ರೆ ನನ್ನ ಕೈಲಿ ಆದಷ್ಟು ಕೆಪಾಸಿಟಿ ನಾನು ದಾನ ಮಾಡ್ತೀನಿ.
ಇದುವರೆಗೂ ಏನೇನ್ ನೀವು ಸಹಾಯ ಮಾಡಿರ್ darshan
ಸರ್ ಬೇಡ ಸರ್, ಅದೆಲ್ಲ ಹೇಳ್ಕೊಳ್ಳೋದು ಬೇಡ, ಅದು ಮನಸ್ಸಲ್ಲಿದೆ.
ಅಲ್ಲ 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 ಅಂದ್ರೆ ಏನಕ್ಕೆ ಅಂತಂದ್ರೆ ನೀವ್ ಹೇಳ್ಕೊಳ್ಳೋದು ಅಂತ ಅನ್ನೋದೋಸ್ಕರ ಅಲ್ಲ, ಈ ತರ ನಿಮ್ ನಿಮ್ಗಾದ ಅಭಿಮಾನ
ಹ್ಮ್ ಸರ್, ಅದನ್ನ ನೀವು ನಮ್ಮ ಫ್ಯಾನ್ಸ್ ಇದರಲ್ಲೇ ನೋಡ್ಬೋದು, ಅವರು ಫೇಜಲ್ಲೇ ಹಾಕೊಂಡಿದ್ದಾರೆ.
ಅಲ್ಲ, ನೀವೇ ನೀವ್ ಹೇಳಿ, ನೀವ್ ಏನೇನ್ ಮಾಡಿರ್ಬೋದು?
ಹ್ಮ್
ಯಾಕೆಂದ್ರೆ ಇಷ್ಟೊಂದು ಮಾತಾಡ್ತಾ ಇದ್ದೀರಾ, ಇಷ್ಟೊಂದು ಅರ್ಪಿಸ್ತೀವಿ, ಆ, ಅವರೇ ನಮ್ಗೆ ದೇವ್ರು ಅಂತಿಲ್ಲ, ನೀವು ನೋಡ್ಗರ್ಗೆ ಗೊತ್ತಾಗ್ಲಿ.
ಹ್ಮ್ ಸರ್, ಅದನ್ನ ನಾನು ಓಪನ್ ಆಗಿ ಹೇಳ್ಕೊಳ್ಳೋದು, ನಮ್ಮ ಭಾಷೆ ಹೇಳ್ಬಿಟ್ಟು ಮಾಡಿದ್ದನ್ನ ಹೇಳ್ಕೋಬಾರ್ದು ಅಂತ ನಾವು ಕೂಡ ಹೇಳ್ಕೊಳ್ಳಲ್ಲ. ಅದನ್ನ ಬೇಕು ಆಗಿಲ್ಲ, ಅದನ್ನ ಮಾಡಿದ್ದನ್ನ ಯಾವತ್ತೂ ನಾನು ಹೇಳ್ಕೊಳ್ಳಲ್ಲ. ಅದು ನಮ್ಮ ಮನ್ಸಲ್ಲಿದೆ, ನಾವೇನ್ ಮಾಡಿದ್ವಿ ಅಂತ ಭಗವಾನ್ ಗೊತ್ತಿದೆ, ಸಾಕು. ನೋಡಿ ಸರ್, ಇವಾಗ ಸಾರಥಿ ರಿಲೀಸ್ ಆದ ಟೈಮಲ್ಲಿ ಕೆಲವೊಂದು ಫ್ಯಾಮಿಲಿ ಪ್ರಾಬ್ಲಮ್ ಆದಾಗ darshan ಇನ್ನೇನು ಆಯ್ತು ಹೋಯ್ತು ಅಂದಾಗ ರೀ ಲೈಫ್ ತಗೊಂಬಂದು ಕೊಟ್ಟಿದ್ದೆ ಸೆಲೆಬ್ರಿಟಿಗಳು ನಾವುಗಳು. ನಮ್ಮ ಬಾಸನ್ನ ನಾವು ಮತ್ತೆ ರೀಫ್, ಯಾಕಂದ್ರೆ ಈಗ ಮತ್ತೆ ಇವಾಗ ಬಂದಾಗ ಮತ್ತೊಂದು ಕುತಂತ್ರ ಕಾಣದೇ ಇರೋ ಶಕ್ತಿಗಳು ಏನೋ ಕೈವಾಡ ಮತ್ತೊಂದು ಮತ್ತೊಂದು ಬಂದಾಗ ತಿರ್ಗಾ ನಿಲ್ಲಂಥದ್ದು. ಅದಕ್ಕೆ ಹೇಳೋದು ಸತ್ಯ ಅನ್ನೋಂಥದ್ದು ಇದೆಯಲ್ಲ, ಶಾಶ್ವತ ಆಗಿರುತ್ತಂತ ಅದೇ ಹೇಳೋದು ನಾನು ಯಾವಾಗ್ಲೂ. ಅವ್ರು ಮಾಡೋರಂಥರೋ ದೇವ್ರು, ಈಗ ನಮಗೆ ಅವ್ರ ದೇವ್ರು ಆದ್ರೆ ಅವ್ರಿಗೆ ಇನ್ನೊಬ್ರು ದೇವ್ರು ಇರ್ತಾರೆ, ಆ ದೇವ್ರು ಯಾವಾಗ್ಲೂ ಅವ್ರ ಕೈ ಹಿಡಿತಾನೆ. ಬಟ್ ನಾನು ಅದನ್ನ ಹೇಳ್ದೆ ನಿಮಗೆ, ಯಾಕಂದ್ರೆ ಅಚ್ಚುಕಟ್ಟಾಗಿ ಒಂದು ಸ್ಟ್ರೈಟಲ್ಲಿ ಹೇಳಿದ್ದೀನಿ ನಿಮಗೆ. ಯಾಕೆಂದ್ರೆ ಆ ಟೈಮಲ್ಲಿ ಫ್ಯಾಮಿಲಿ ಪ್ರಾಬ್ಲಮ್ ಆದಾಗ ಜನಗಳೇ ಕೈ ಹಿಡಿದ್ರು. ಈ ಟೈಮ್ ಬಂದಾಗ ಅಭಿಮಾನಿಗಳು ಆ ಒಂದು ಅಭಿಮಾನಿಗಳು ನಮಗೆ ಅವ್ರ ದೇವ್ರು, ಅವ್ರಿಗೆ ಇನ್ನೊಂದು ದೇವ್ರು. ನಾವು ದೇವ್ರಿಗೆ ಒಳ್ಳೇದನ್ನ ಬಯಸಿದ್ರೆ ಅವರು ದೇವ್ರು ಅವ್ರಿಗೆ ಒಳ್ಳೇದು ಬಯಸ್ತಾನೆ. ಅದನ್ನೇ ಒಳ್ಳೆತನ ಅಂತ ಹೇಳೋದು. ಒಳ್ಳೆತನ ಎಲ್ಲಿದ್ರು ಒಳ್ಳೇದೇ. ನಾನು ಒಂದು ಮಾತು ಹೇಳ್ದೆ ನಿಮಗೆ, ಒಂದು ಮಾತು ಹೇಳ್ತೀನಿ ನಿಮ್ಗೆ ನಾನು. ಕೆಟ್ಟದ್ದು ಯಾರೇ ನೂರು ಬಯಸಿದ್ರು ಸತ್ಯ ಅನ್ನಕ್ಕಂಥದ್ದು ಏನಿದೆಯಲ್ಲ ಅದು ಒಳ್ಳೇದನ್ನೇ ಬಯಸುತ್ತೆ. ನೀವು ನೋಡಿ ಏನೇ ಮಾಡಿ ಮತ್ತೊಂದು ಮಾಡಿ, ಒಳ್ಳೇದು ಶಾಶ್ವತ ಆಗಿರುತ್ತೆ, ಕೆಟ್ಟದ್ದು ಬೇಗ ಹಬ್ಬಿಡುತ್ತೆ. ಆಯ್ತಾ? ಈಗೇನೋ ಕಾನೂನಿದೆ, ವ್ಯವಸ್ಥೆ ಇದೆ, ಆ ಯಪ್ಪ ಮಾಡಿರೋ ಒಳ್ಳೆ ಕೆಲಸಕ್ಕೆ ಒಳ್ಳೇದಾಗ. ಬೇರೆ ಬೇರೆ ರೀತಿ ಕಮೆಂಟ್ಸ್ ಬರ್ತಿದೆ, ನೋಡಿಲ್ಲ ನೀವು. ಅದನ್ನ ತಗೊಳ್ಳೋಣ ಅನ್ಕೊಂಡೆ, ನೀವು ಹೆಂಗ್ ಕಮೆಂಟ್.
ಈಗ ತಗೊಳ್ಳಿ, Ready start.
ಅಣ್ಣ ಮುರಳಿ ಅಣ್ಣ ಎಬ್ಸು ಒಂದ್ ಸ್ವಲ್ಪ ಹಂಗೆ.
ಹಾ ಸರ್, ಅದೇ ತಾವು ಹೇಳ್ತಾ ಇದ್ರಿ, ಆ, ಅದೇನೋ ಆಗಿನ ಕಾಲದ್ದು ಅಂತಂದು. ಸೊ ಅದ್ರ ಬಗ್ಗೆ ಪರಿಪೂರ್ಣವಾದಂತ ಮಾಹಿತಿ ಕೊಡೋದು.
ಹ್ಮ್ ನೋಡಿ ಸರ್, ನೋಡಿ, ಆಗಿನ ಕಾಲದಲ್ಲಿ ಅಣ್ಣವ್ರು ನಿಂತ್ಕೊಂತಾ ಇದ್ರು. ಪ್ರತಿಯೊಂದು ಕನ್ನಡ ಪರ ಹೋರಾಟ ಏನೇ ಮಾಡಿದ್ರು ಬಂದು ನಿಂತ್ಕೊಂತಾ ಇದ್ರು. ಕನ್ನಡ ಕಾವೇರಿ ನೀರಿಗಾಗ್ಲಿ ಏನೇ ಬಂದು ನಿಂತ್ಕೊಂತಾ ಇದ್ರು. ನಾನು ಕನ್ನಡಕ್ಕಾಗಿ ಸಿನಿಮಾ ಮಾಡೋದು, ಕನ್ನಡಿಗರಿಗಾಗಿ ಇರೋದು ಅಂತ ಆಗಿನ ಜನ್ರೇಷನ್ ಅವ್ರಿಗೆ. ಈಗಿನ ಜನ್ರೇಷನ್ ಅವ್ರಿಗೆ ಏನೇ ಒಂದಾದರೂ ಕನ್ನಡ ಪರ ಏನೇ ಮತ್ತೊಂದು ಮಗದೊಂದು ನೋಡಿ, ಕನ್ನಡ ಒಂದು ಹೋರಾಟ ಇದ್ರು ಬರ್ತಾರೆ, ಒಂದು ಕಾವೇರಿ ಗಲಾಟೆ ಇದ್ರು ಬರ್ತಾರೆ. ಅದು ಈಗಿನ ಜನ್ರೇಷನ್ಗೆ ನಮ್ಮ ಡಿ ಬಾಸ್. ಈಗಿನ ಜನ್ರೇಷನ್ಗೆ ನಾನು ಏನಾದರೂ ಕನ್ನಡಕ್ಕಾಗಿ ಕನ್ನಡಗೋಸ್ಕರ ಸಿನಿಮಾ ಮಾಡ್ತೀನಿ ಅನ್ನೋ ಏಕೈಕ ವ್ಯಕ್ತಿ ಈಗ ಯಾರಾದರೂ ಇದ್ರೆ ಅದು ನಿಮ್ ನಮ್ಮ ಡಿ ಬಾಸು. ಆ ಯಪ್ಪ ಏನಾದರೂ ಪರಭಾಷೆ ಸಿನಿಮಾ ಮಾಡಬೇಕು ಅಂತ ನಿಂತ್ಕೊಂಡಿದ್ದಿದ್ರೆ ಇವತ್ತು ಲಕ್ಷಾಂತರ ಜನ ಪ್ರೊಡ್ಯೂಸರ್ಗಳು, ಡೈರೆಕ್ಟರ್ಗಳು ಮನೆ ಮುಂದೆ ಕ್ಯೂ ನಿಂತ್ಕೊಂತಿದ್ರು ಅಭಿಮಾನಿಗಳ ತರ ಆ ಯಪ್ಪನಿಗೆ.
ಓಕೆ
ಅದನ್ನೆಲ್ಲಾ ಬೇಡ ನನಗೆ, ಕನ್ನಡನೇ ಸಾಕು, ಕನ್ನಡ ಜನತೆನೇ ಸಾಕು, ಅವರೇ ನನಗೆ ಅನ್ನ ಹಾಕ್ತಾರರು, ಅವ್ರಿಗೆ ಋಣಿಯಾಗಿ ನಿಂತ್ಕೋಬೇಕು, ಅವ್ರ ಪ್ರೀತಿ ವಿಶ್ವಾಸ ನಾನು ಶಾಶ್ವತ ಹಿಂಗೆ ಉಳಿಬೇಕು ಅಂತ ನಿಂತ್ಕೊಂಡಿರಿ ಯಾರಾದ್ರೂ ನಟ ಇದ್ರೆ ಅದು ನಮ್ಮ ಡಿ ಬಾಸ್ ಒಬ್ರೇ. ಬಟ್
ಓಕೆ ಸರ್, ಈಗ ಇನ್ನೊಂದು ವಿಚಾರ, ಈಗ ಹೇಳಿಕೆ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯ್ತು.
ಹ್ಮ್
ಆ ಏನಪ್ಪಾ ಅಂತಂದ್ರೆ ನಮ್ಮ ಡಿ ಕೆ ಶಿವಕುಮಾರ್ ಅವರು.
ಹ್ಮ್
ಸೊ ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಏನ್ ನಮ್ಮ ಚಲನಚಿತ್ರ ಒಂದು ಇದಾಯ್ತು, ಆ ಆ ಒಂದು ಇದರಲ್ಲಿ ನಟ್ಟು ಬೋಲ್ಟು ಟೈಟ್ ಮಾಡೋದು ನಮಗೆ ಗೊತ್ತಿದೆ, ಎಲ್ಲಿ ಟೈಟ್ ಮಾಡ್ಬೇಕು ಎಲ್ಲಿ ಲೂಸ್ ಮಾಡ್ಬೇಕು ಅನ್ನುವಂತ ಒಂದು ವಿವಾದಾತ್ಮಕ ಹೇಳಿಕೆನ ಕೊಡ್ತಾರೆ.
ಹ್ಮ್ ಹೌದು.
ಅಂದ್ರೆ ನಾ ಇಲ್ಲಿಗೆ ಎಲ್ಲಾ ಹೀರೋಗಳು ಬರ್ಬೇಕಾಗಿತ್ತು, ಚಲನಚಿತ್ರ ಏನು ಆ, ಅದೇನೋ ಐತೆ ಅದು,
ಹ್ಮ್ ಹ್ಮ್
ಹಾ ಚಲನಚಿತ್ರೋತ್ಸವ, ಎಸ್ ಸರ್.
ಅವು ಅದು
ಸೊ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಅನ್ನೋದು ಏನಾಯ್ತು, ಆ ಒಂದು ಇದರಲ್ಲಿ ಆಕ್ಟರ್ಸ್ಗಳು ಡೈರೆಕ್ಟರ್ಸ್ಗಳು ಬರ್ಬೇಕಾಗಿತ್ತು, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳು ಬರ್ಬೇಕಾಗಿತ್ತು, ಅವ್ರು ಯಾರು ಬಂದಿಲ್ಲ, ಕೆಲವೇ ಕೆಲವರು ಬಂದಿದ್ದಾರೆ ಅನ್ನೋ ಒಂದು ವಿವಾದಾತ್ಮಕ ಹೇಳಿಕೆ ಕೊಡ್ತಾರೆ.
ಹ್ಮ್
ಅದ್ರ ಬಗ್ಗೆ ತಮ್ಮ ಒಂದು ಅಭಿಪ್ರಾಯ. ನಟ್ಟು ಬೋಲ್ಟು ನಮ್ಗೆ ಎಲ್ಲಿ ಟೈಟ್ ಮಾಡ್ಬೇಕು, ಅವ್ರ ಶೂಟಿಂಗ್ಗೆ ನಡೀದಂಗ್ ಮಾಡೋದು ನಮ್ಗೆ ಗೊತ್ತಿಲ್ವಾ, ನಾವೇನಾದ್ರೂ ಬೋಲ್ಟ್ ನ ಟೈಟ್ ಮಾಡೋದಕ್ಕೆ ನಿಂತ್ಕೊಂಡ್ರೆ ಆ, ನಾವೊಂದು ಪರ್ಮಿಷನ್ ಕೊಡ್ಬೇಡ್ರಿ ಅಂದ್ರೆ ಮುಗಿದೋಯ್ತಲ್ಲ, ಎಲ್ಲಿ ಶೂಟಿಂಗ್ ಮಾಡ್ತಾರೆ, ಹೆಂಗ್ ಮಾಡ್ತಾರೆ?
ಎಷ್ಟು ವರ್ಷ ಸರ್?
ಆ
ಎಷ್ಟು ವರ್ಷ ಕೊಡ್ಬೋದು ನೀವು?
ಏನಂತ?
ನಿಮ್ಮ ಅಧಿಕಾರ ಎಷ್ಟು ವರ್ಷ ಸರ್? ನಾನು ಹೇಳೋದೇನಂದ್ರೆ ಸರ್, ಈಗ ಅವ್ರನ್ನ ನಾನು ದ್ವೇಷಿಸ್ತಾ ಇಲ್ಲ, ಪ್ರೀತಿಯಿಂದ ಕೇಳ್ತಾ ಇದ್ದೀನಿ.
ಹ್ಮ್
ಯಾಕೆಂದ್ರೆ ಒಗ್ಗಟ್ಟು, ಸಿನಿಮಾ ರಂಗ ಅಂದ್ರೆ ಒಂದು ತಾಯಿ ಮಕ್ಕಳು ಅಂತಾರೆ. ಸಿನಿಮಾ ಆ ತಾಯಿ ಒಂದು, ನಾವೆಲ್ಲ ಮಕ್ಳುಗಳು ಅಂತ ಹೇಳ್ತಾರೆ.
ಹ್ಮ್
ಅದು ಒಗ್ಗಟ್ಟು ಇರ್ಬೇಕು. ಆ ಒಗ್ಗಟ್ಟು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇಲ್ಲ ಅನ್ಸುತ್ತೆ ನನಗೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಯಾವುದೇ ಒಂದು ವಿಚಾರನ ತಗೊಳ್ಳಿ, ನಮ್ಮ ಬಾಸ್ಗೆ ಆಗಿರೋಂಥ ವಿಚಾರದಲ್ಲಿ ಯಾರೂ ಮುಂದೆ ಬರಲಿಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಒಗ್ಗಟ್ಟಿರ್ಬೇಕು. ಈಗ ನಾವು ಅಣ್ಣ ತಮ್ಮರಂತ ಬಂದಾಗ ಒಂದು ಕುಟುಂಬದಲ್ಲಿ ನಾವೆಲ್ಲ ಇದ್ದಾಗ ಯಾವನೋ ಮಗ ಒಂದು ತಪ್ಪು ಮಾಡ್ತಾನೆ, ತಪ್ಪು ಮಾಡ್ದೇನೆ ಅಪವಾದ ಆಗ್ತಾರೆ, ಅದನ್ನ ವಿಚಾರಣೆ ಮಾಡಬೇಕು, ಆ ಮಗನ ಪರ ನಿಲ್ಲಬೇಕು.
ಹ್ಮ್. ಅಲ್ಲ, ಈಗ ಇವ್ರು ಡಿ ಕೆ ಶಿವಕುಮಾರ್ ಅವರ ಒಂದು ಬಗ್ಗೆ ಏನ್ ಹೇಳಿಕೆ ಕೊಡ್ತೀರಿ?
ಸರ್, ಅವ್ರ ಬಗ್ಗೆ ನಾನೇನು ಹೇಳಿಕೆ ಕೊಡಲಿ ಸರ್? ಇವಾಗ ಅವ್ರು ನಟ್ಟು ಬೋಲ್ಟು ಲೂಸ್ ಮಾಡ್ತಾರೋ ಇನ್ನೊಂದು ಮಾಡ್ತಾರೋ ಅದು ಅವ್ರವ್ರ ಪರ್ಸ್ನಲ್ಲು.
ಹ್ಮ್.
ಯಾಕೆಂದ್ರೆ ಎಲ್ಲದಕ್ಕೂ ಬಂದು ನಿಂತ್ಕೊಂತ ನಮ್ಮ ಬಾಸು, ಅದು ಏನಂತ ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಆ ಮಾತಿಗೆ ಯಾರೋ ಒಬ್ರು ರಾಜಕೀಯದವ್ರು ಆನ್ಸರ್ ಮಾಡಿದ್ದಾರೆ.
ಹ್ಮ್.
ಏನಂತ ಮಾಡಿದ್ದಾರೆ ಹೇಳಿ?
ಇಲ್ಲ.
ಏನಾದರೂ ಫಂಕ್ಷನ್ಗಳಾದಾಗ, ಏನಾದರೂ ಮತ್ತೊಂದು ಮಗದೊಂದಾದಾಗ ಯಾರಾದ್ರೂ ಪಾಪ ಅಲ್ಲಿ ಬಂದು ನಿಂತ್ಕೊಂತಾನಂದ್ರೆ ದರ್ಶನ್ ಅವರು ಅಂತ.
ಹ್ಮ್. ಹ್ಮ್.